ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು ಒಂದು ವಿನೂತನ ಕಾರ್ಯಕ್ರಮದ ಅಡಿನಲ್ಲಿ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಶೀರ್ಷಿಕೆ ಅಡಿನಲ್ಲಿ ನಾವು ಹದಿನೆಂಟನೇ ವಾರ ಇದು. ಪ್ರತಿ ಶುಕ್ರವಾರ ಒಂದಲ್ಲ ಒಂದು ಪಂಚಾಯತಿನಲ್ಲಿ ಸಭೆಗಳನ್ನು ಮಾಡೋದ್ರ ಮುಖಾಂತರ ಅಲ್ಲಿ ಜನಗಳಿಗೆ ನೇರವಾಗಿ ಹೋಗಿ ತಲುಪುವಂಥದ್ದು. ಅಲ್ಲೂ ಕೂಡ ಜನ ನಮ್ಮನ್ನ ಹುಡುಕೊಂಡು ನಮ್ಮನ್ನೇ ಆಗ್ಲಿ ಅಧಿಕಾರಿಗಳನ್ನಾಗ್ಲಿ ಬೇಡ, ಆದ್ರಿಂದ ನಿಮ್ಗೆ ಇಲ್ಲೇ ಸಿಗುವಂತ ಕೆಲಸ ಮಾಡ್ಬೇಕು ಅಂತ ದೃಷ್ಟಿಯಿಂದ ಪ್ರತಿ ವಾರ ಕೂಡ ಒಂದೊಂದು ಪಂಚಾಯತಿ, ಅದ್ರಲ್ಲೂ ಒಂದೊಂದು ಹೋಬಳಿಲಿ ಒಂದು ಪಂಚಾಯತಿ, ಎರಡು ತಿಂಗಳಿಗೆ ಒಂದ್ಸಲ ಎಲ್ಲಾರು ಕೂಡ ಒಂದು ಪಂಚಾಯತಿಲಿ ಸಿಗುವಂತ ಕೆಲಸ ಮಾಡ್ತಾ ಇದೀವಿ. ಎರಡು ಎಂಟು ಭಾಗ ಮಾಡ್ಕೊಂಡಿದೀವಿ. ಎಂಟು ಭಾಗದಲ್ಲಿ ಆರು ಜಿಲ್ಲಾ ಪ ಹೋಬಳಿ ಮತ್ತೆ ಎರಡು ಪುರಸಭೆ, ಒಂದು ಪಟ್ಟಣ ಪಂಚಾಯತಿ, ಈ ತರ ಮಾಡ್ಕೊಂಡು ಎರಡು ತಿಂಗಳಲ್ಲಿ ನಿಮ್ಮ ಹೋಬಳಿಲಿ ಎಲ್ಲಾರು ಒಂದ್ ಕಡೆ ಸಿಗುವಂತದ್ದು ಆಗ್ತದೆ. ಏನೇ ಇದ್ರೂ ಕೂಡ ನೇರವಾಗಿ ನೀವು ಕೇಳುವಂಥದ್ದು, ಮಧ್ಯವರ್ತಿಗಳ ಹಾವಳಿ ಇಲ್ಲ, ಲಂಚದ ಆಮಿಷ ಎಲ್ಲ ನೇರವಾಗಿ ನಿಮಗೆ ಸ್ಪಂದಿಸುವಂತ ಕೆಲಸ ಎಲ್ಲ ಅಧಿಕಾರಿಗಳು. ಇವತ್ತು ಸೆನ್ಸಸ್ ಬೆಳಗ್ಗೆ ಹತ್ತು ಗಂಟೆಯಿಂದನೂ ಕೂಡ ಆನ್ಲೈನ್ ಸೆನ್ಸಸ್ ಇದನ್ನ ಹಾಕೊಂಡಿರೋದ್ರಿಂದ ತಹಸೀಲ್ದಾರ್ ಎಲ್ಲ ಇನ್ನೇನು ಶೀಘ್ರದಲ್ಲಿ ಬಂದು ನಮ್ಮ ಜೊತೆ ಸೇರ್ತಾರೆ. ಖಂಡಿತ ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ಬಂದು ಇಲ್ಲಿ ಗ್ರಾಮದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲ್ಸಗಳು, ನಿಮ್ಮಲ್ಲಿ ಏನೇನ್ ನ್ಯೂನ್ಯತೆ ಇದೆ ಈಗ ನೋಡಿದಿರ, ಎಂಬತ್ತೆರಡು ವಾರಗಳಿಂದ ಸತತವಾಗಿ ಜನಸ್ಪಂದನ ಚಿಕ್ಕನಾಯಕನಲ್ಲಿ ಮಾಡೋದ್ರಿಂದ ವೃದ್ಧಾಪ್ಯ ವೇತನಗಳು ಯಾವೂ ಕೂಡ ಬರ್ತಾನೆ ಇಲ್ಲ ನಮ್ಗೆ. ಈ ವಾರ ಅರ್ಜಿ ಕೊಟ್ರೆ ಮುಂದಿನ ವಾರ ಅಲ್ಲೇ ಆದೇಶ ಕೊಡುವಂತದ್ ಕೆಲಸ ಮಾಡ್ತಾ ಇದೀವಿ. ಹಾಗಾಗಿ ಆ ತರ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು, ಅಲ್ದಾಡೋದು, ಯಾರನ್ನೋ ಮಧ್ಯದಲ್ಲಿ ಅವ್ರಿಗೇನೋ ಒಂಚೂರು ಹಣ ಕೊಟ್ಬಿಟ್ಟು ಅದರಿಂದ ಮೋಸ ಹೋಗೋದು, ಇದ್ಯಾವುದು ಕೂಡ ಆಗ್ಬಾರ್ದು ಸಾರ್ವಜನಿಕರಿಗೆ ಅಂತಕ್ಕಂಥ ದೃಷ್ಟಿಯಿಂದ ನೇರವಾಗಿ ನಿಮಗೆ ಸ್ಪಂದಿಸುವಂಥದ್ದು. ಅಧಿಕಾರಿಗಳು ನಾವು ಎಲ್ಲರೂ ಕೂಡ ಒಟ್ಟಾಗಿ ಒಂದು ತೀರ್ಮಾನಕ್ಕೆ ಬಂದು ಈ ತರ ವ್ಯವಸ್ಥೆಗಳು ಮಾಡ್ತಾ ಇದೀವಿ. ಖಂಡಿತ ಹೊಸೂರು ನಮ್ಮ ಗಡಿ ಭಾಗ, ಇನ್ನು ಬಿಟ್ರೆ ತಿಪಟೂರು ಮುಂದಕ್ಕೆ ಹೋಗ್ತಕ್ಕಂಥದ್ದು ತಿಪಟೂರು. ಇದು ಕೂಡ ಈಗ ಕೃಷಿ ಇಲಾಖೆಯಲ್ಲೂ ಕೂಡ ನೀವೆಲ್ಲ ಮೊದ್ಲಿಂದ ನೋಡಿದಿರಿ, ಕೃಷಿಲಿ ಎಷ್ಟು ನಾನೂರ ಐನೂರು ಸ್ಪ್ರಿಂಕ್ಲರ್ ಸೆಟ್ ಬರ್ತಿದ್ವು ವರ್ಷಕ್ಕೆ, ಈಗ ಸಾವಿರಾರು ಆರರಿಂದ ಏಳು ಸಾವಿರ ಸ್ಪ್ರಿಂಕ್ಲರ್ ಸೆಟ್ ಯಾರೇ ಕೊಡ್ಲಿ ಅವರೆಲ್ಲರಿಗೂ ಕೂಡ ಕೊಡುವಂತ ಕೆಲಸ ಮಾಡಿದ್ದೇವೆ. ಇವತ್ತು ಅರ್ಧ ಎಕರೆ ಜಮೀನಿದ್ದವ್ರಿಗೂ ಕೊಡ್ಬೇಕು ಅಂತ ಈಗ ಮೊನ್ನೆ ತೀರ್ಮಾನ ಆಗಿದೆ. ಆ ತರ ಒಂದು ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಹೈನುಗಾರಿಕೆಗೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟು ಎಲ್ಲರೂ ಕೂಡ ಹಸು ಇದ್ರೆ ಒಂದು ಹಸು ಇದ್ರೆ ಒಂದು ಮನೆ ನಿಭಾಯಿಸಬಹುದು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪಶುಸಂಗೋಪನೆಗೂ ಕೂಡ ಹೆಚ್ಚಿನ ಒತ್ತನ್ನ ನೀಡ್ತಕ್ಕಂಥದ್ದಾಗ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಕ್ಕಳನ್ನು ಕೂಡ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸೋದ್ರ ಮುಖಾಂತರ ಅವರೆಲ್ಲರೂ ಕೂಡ ಅವ್ರ ಕಾಲ ಮೇಲೆ ನಾವು ನೆರವಾಗೋಣ ಅಂತಕ್ಕಂಥದ್ದು. ಈಗ ಎಲ್ಲಾ ರೀತಿ ಶಾಲೆಗಳನ್ನು ಕೂಡ ಸರ್ಕಾರದ ವತಿಯಿಂದ ತರೀಲಿಕ್ಕೆ ಪ್ರಾರಂಭ ಮಾಡ್ತಾ ಇದೀವಿ. ಈಗ ಇನ್ನೇನ್ ಕೆಲವೇ ದಿನಗಳಲ್ಲಿ ನಿಮ್ಗೂ ಕೂಡ ಗೊತ್ತಾಗ್ತದೆ, ಎಲ್ಲಾ ಹೋಬಳಿನಲ್ಲೂ ಕೂಡ ಒಂದೊಂದು ಉತ್ತಮವಾದ L K G U K G ಇಂದ ಹಿಡಿದು ಪಿ ಯು ಸಿ ವರೆಗೂ ಒಂದು ಉತ್ತಮವಾದ ಶಾಲೆಗಳನ್ನ ತೆರೀಲಿಕ್ಕೆ ನಾವು ಅದರಲ್ಲಿ ಅದರಲ್ಲಿ ಸಿ ಟಿ ಇರ್ಬೋದು, ಸ್ಟೆಮ್ ಲ್ಯಾಬ್ ಇರ್ಬೋದು, ಸಿಂಥೆಟಿಕ್ ಟ್ರ್ಯಾಕ್ ಇರ್ಬೋದು, ಸ್ವಿಮ್ಮಿಂಗ್ ಪೂಲ್ ಇಂದ ಹಿಡಿದು ಎಲ್ಲ ಮಾಡಕ್ಕೆ ಆ ತರ ಒಂದು ಪ್ರೈವೇಟ್ಗಿನ್ನ ಉತ್ತಮ ರೀತಿಯಲ್ಲಿ ಶಾಲೆಗಳು ತೆರಿಬೇಕು ಅಂತ ಹತ್ತು ಶಾಲೆಗಳಿಗೆ ಈಗಾಗಲೇ ಕ್ಯಾಬಿನೆಟ್ ಅನುಮೋದನೆಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ತಾಲೂಕ್ ಪ್ರಾಜೆಕ್ಟ್ ಅದನ್ನ ಇಡೀ ಸ್ಟೇಟ್ಗೆ ಅವಲಂಬಿಸಿದ್ದಾರೆ. ನಾನು ಮೊದಲು ಈಗ ಒಂದು ವರ್ಷದಿಂದ ಪ್ರೈವೇಟ್ನವ್ರು ಇಟ್ಕೊಂಡು ನಾನು ನಮ್ಮ ಬಿ ಅವರೆಲ್ಲ ಸೇರ್ಕೊಂಡು ಅದನ್ನ ಸರ್ವೆ ಮಾಡಿಸಿ ಎಲ್ಲೆಲ್ಲಿ ಮಾಡ್ಬೋದು, ಹೇಗ್ ಮಾಡ್ಬೋದು ಅಂತ ನಾನು ಪ್ರತಿ ಪಂಚಾಯತಿಲೂ ಐದೈದು ಎಕರೆ ಜಮೀನನ್ನ ಇಟ್ಟಿದ್ದೇನೆ. ಅದನ್ನ ಇವತ್ತು ನಾವು ಕೂತ್ಕೊಂಡು ಆ ಜ ಅಲ್ಲಿ ಒಂದು ಒಂದು ಇದರಲ್ಲಿ ಏನೋ ಒಂದು ಕ್ಯಾಂಪಸ್ ತರ ಮಾಡೋದು. ಆ ಕ್ಯಾಂಪಸ್ ಐದು ಎಕರೆನಲ್ಲಿ ಎಲ್ಲ ಶಾಲೆಗಳು ಬಂದ್ರೆ ಖಂಡಿತ ಮಕ್ಕಳು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಚಿಕ್ಕ ವಯಸ್ಸಿನಲ್ಲಿ ಪಿ ಯು ಸಿವರೆಗೂ ನಾವು ಒಳ್ಳೆ ವಿದ್ಯಾಭ್ಯಾಸ ಕೊಟ್ರೆ ಮುಂದೆ ಅವ್ರ ಕಾ ಬೇರೆ ರೀತಿಯಲ್ಲಿ ಅವರು ಟೆಕ್ನಿಕಲ್ ಕೋರ್ಸ್ಗಳಿಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಲಿಕ್ಕೆ ಮುಂದಾಗ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಆರೋಗ್ಯ ಮತ್ತೆ ಶಿಕ್ಷಣ ಇವೆರಡಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ರೆ ಸಾರ್ವಜನಿಕರು ಹೆಂಗೋ ಜೀವನ ಮಾಡ್ಕೋತಾರೆ. ಆ ಅದನ್ನ ನಾವು ಒದಗಿಸ್ಕೊಡೋಂಥದ್ದನ್ನ ಖಂಡಿತ ನಾವು ಪ್ರಾಮಾಣಿಕವಾಗಿ ಮಾಡ್ಲಿಕ್ಕೆ ನಾವು ನಿಮ್ ಜೊತೆ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನ್ ಈ ಒಂದು ಹದಿನೆಂಟನೇ ವಾರದ ಜ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಇವತ್ತು ಮಲ್ಲಿಗೆರೆ ಪಂಚಾಯತಿನಲ್ಲಿ ಇಟ್ಕೊಂಡಿದ್ದೇವೆ. ಖಂಡಿತ ಎಲ್ಲ ಹಳ್ಳಿಗೂ ಕೂಡ ಹೋಗಿ ಅಲ್ಲೇ ನೇರವಾಗಿ ನಿಮ್ಮ ಅರ್ಜಿಗಳನ್ನ ತಗೊಂಡು ಅದಕ್ಕೆ ಅಲ್ಲೇ ಏನ್ ಸ್ಥಳದಲ್ಲೇ ಏನಾದ್ರು ಪರಿಹಾರ ಇದ್ರೆ ಇಲ್ಲೇ ಮಾಡ್ತಕ್ಕಂಥದ್ದು, ನಂತರ ಇಲ್ಲಾಂದ್ರೆ ಏನ್ ಕಾನೂನು ರೀತಿ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಹೇಳೋದು, ಇದನ್ನ ಅಲಸ್ಕೋಬಾರ್ದು ಅಂತ ಜನಗಳನ್ನ ಇದು ಅಧಿಕಾರಿಗಳಿಗೆ ಅದನ್ನೇ ನಾವೆಲ್ಲ ಮಾತಾಡಿದೀವಿ. ಅಧಿಕಾರಿಗಳಿಗೆ ನೀವು ಜನಗಳನ್ನ ಬನ್ನಿ, ಆಗ ಆಗದೆ ಆಗದಾದ್ರೆ ಮಾಡ್ಕೊಡಿ, ಆಗದೆ ಇದ್ರೆ ಆಗಲ್ಲ ಕಾನೂನು ರೀತಿಯಲ್ಲಿ ಬೇರೆ ಯಾವ ತರ ಮಾಡ್ಬೋದು ಅವ್ರಿಗೆ ಹೇಳ್ಕೊಡಿ. ಈ ತರ ಒಂದು ವ್ಯವಸ್ಥೆಗೆ ನಾವು ಬಂದಿದ್ದೇವೆ. ಅದೇನಾಗುತ್ತೆ, ಸಮಸ್ಯೆ ಪರಿಹಾರ ಆಗ್ಬೇಕಷ್ಟೇ. ನಮ್ಮ ನಾವೆಲ್ಲರೂ ಕೂಡ ತುಂಬ ಮನಸ್ಸಿಂದ ಬಂದಿದ್ದೇವೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಏನೇ ಸಮಸ್ಯೆ ಇರ್ಲಿ, ವೈಯಕ್ತಿಕ ಇರ್ಲಿ, ಸಾರ್ವಜನಿಕವಾಗಿರ್ಲಿ, ಯಾವುದೇ ಇರ್ಲಿ, ಅದಕ್ಕೆ ಪರಿಹಾರಗಳಿರುತ್ತೆ. ಯಾವುದಕ್ಕೂ ಪರಿಹಾರ ಇಲ್ಲ ಅಂತ ಇಲ್ಲ, ಅದು ಪರಿಹಾರ ಇದೆ. ಹುಡುಕೋಣ, ಹುಡುಕೊಂಡು ಅದನ್ನ ಸರಿಪಡಿಸುವಂತ ಕೆಲಸ ನಾವು ನೀವು ಮತ್ತೆ ಅಧಿಕಾರಿಗಳು ಸೇರ್ಕೊಂಡು ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮನ್ನ ಎಲ್ಲರನ್ನು ಕುರಿತು ಹಲವಾರು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಹೊಸೂರಿನ ಗ್ರಾಮಸ್ಥರಿಗೂ ಮತ್ತೆ ಆಜುಬಾಜಿನ ಎಲ್ಲ ಗ್ರಾಮಸ್ಥರಿಗೂ ಮುಖಂಡರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.